Hi friends, welcome to my YouTube vlog. ಇವತ್ತು ಮಂಡೇ ಆಗಿರೋದ್ರಿಂದ ಇವತ್ತು ಸಿಕ್ಸ್ ತರ್ಟಿಗೆ ಎದ್ದೆ. ಎದ್ದಾದಮೇಲೆ ಬಾಗ್ಲದ ಕಸ ಗುಡಿಸಿ ನೀರೆಲ್ಲ ಹಾಕಿ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕಿದೆ. ಇವತ್ತು ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಬೇಗ ಬೇಗ ತಿಂಡಿ ಮಾಡಿಬಿಟ್ರೆ ಈಸಿ ಆಗುತ್ತಲ್ವ ವಾರ ಎಲ್ಲ ಮಾಡೋಕ್ಕೆ ಅಂತ ಹೇಳಿ ಸ್ವಲ್ಪ ಫಾಸ್ಟಾಗೆ ಮಾಡಿಕೊಂಡೆ. ಇವತ್ತು ವೆದರು ತುಂಬ ಕೋಲ್ಡ್ ಇತ್ತು, ಹೊರಗಡೆ ತುಂಬ ಮಳೆ ಬರೋ ಥರ ಇತ್ತು. ಸ್ವಲ್ಪ ಜಾಸ್ತಿನೇ ಮಳೆ ಬರೋ ಥರ ಇತ್ತು. ಬೆಳ ಬೆಳಗ್ಗೆನೇ ನೈಟೆಲ್ಲ ಮಳೆ ಬಂದು ಹೋಗಿತ್ತು. ನೋಡಿ ಯಾವ ಥರ ವೆದರ್ ಇದೆ, ಫುಲ್ ಕೋಲ್ಡಲ್ಲಿದೆ. ಈಗ ತಿಂಡಿ ಮಾಡೋದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ಇತ್ತು, ಹಾಗಾಗಿ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ವೆಜಿಟೇಬಲ್ನ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಟೊಮೊಟೊ, ಒಂದು ಆನಿಯನ್ ಇಷ್ಟನ್ನು ಕಟ್ ಮಾಡಿಕೊಂಡೆ. ಆಲೂಗೆಡ್ಡೆ ಎಲ್ಲ ಹಾಕಿದರೆ ಚೆನ್ನಾಗಲ್ಲ, ರೈಸ್ಗೆ ಅಂಟ್ಬಿಡುತ್ತೆ ಅಂತ ಹೇಳಿ ರೈಸ್ನ ಆಗಲೇ ರೆಡಿ ಮಾಡಿ ಇಟ್ಕೊಂಡೆ. ನಾನು ಆಲೂಗೆಡ್ಡೆ ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡಲ್ಲ, ಸಾಂಬಾರುಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ. ಅದಕ್ಕೆ ಈಗ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆ ಎಲ್ಲ ಹಾಕ್ಕೊಂಡೆ, ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂತು. ಇನ್ನು ಅದು ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ ಕಲರ್ಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಟೊಮೊಟೊ, ಕ್ಯಾರೆಟ್, ಬೀನ್ಸು ಫ್ರೈ ಆದಮೇಲೆ ಉಪ್ಪು ಹಾಕಿ ಸ್ವಲ್ಪ ಆಗಾಗ ಉಪ್ಪು ಹಾಕೊತೀನಿ. ನನಗೆ ಒಂದೇ ಸಲ ಹಾಕೊಳ್ಳೋದಕ್ಕೆ ಸರಿಯಾಗಲ್ಲ, ಹಾಗಾಗಿ ನಾನು ಅವಾಗವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಫ್ರೈ ಮಾಡ್ತಾ ಹೋಗ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲ ಫ್ರೈ ಆಗ್ತಾ ಬಂತು. ವೆಜಿಟೇಬಲ್ ರೈಸ್ ಮಾಡೋಣ ಅಂತ ಹೇಳಿ ಇವತ್ತು ಇದು ಕೂಡ ಚಿತ್ರಾನ್ನ ಥರನೇ ಸ್ವಲ್ಪ ಬೇಗನೆ ಆಗುತ್ತೆ ಕಟ್ ಮಾಡಿ ಇಟ್ಕೊಂಡ್ರೆ. ಇವತ್ತು ಮಂಡೇ ಬೇರೆ ಅಲ್ವಾ, ವಾರ ಬೇರೆ ಇದೆ ನಮಗೆ. ಹಾಗೆ ನನ್ನ ಮಗನೂ ಬೇಗ ನಾನು ಹಿಂದೆನೇ ಎದ್ಬಿಟ್ಟ ಸಣ್ಣವನು, ಅವನಿಗೆ ಹಿಟ್ಟು ರೆಡಿ ಮಾಡೋಣ ಅಂತ ಹೇಳಿ ಹಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅವನಿಗೆ ಹಿಟ್ಟೊಂದು ತಿನ್ನಿಸ್ಬಿಟ್ರೆ ಅವನ ಪಾಡಿಗೆ ಅವನು ಆಟ ಆಡ್ಕೋತಾನೆ ಅಂತ ಹೇಳಿ ಬೇಗನೆ ಹಿಟ್ಟಿಗೆ ಇಟ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ ಹಾಕಿದೆ ಫ್ರೈಡ್ ರೈಸ್ಗೆ. ಆಮೇಲೆ ರೈಸ್ ಹಾಕಿ ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೈಡ್ ರೈಸ್ ರೆಡಿ ಆಯ್ತಾ ಬಂತು. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೈಡ್ ರೈಸು. ನನ್ನ ಮನೇಲಿ ಏನಿತ್ತು ಅದನ್ನು ಮಾತ್ರ ಹಾಕಿದ್ದೀನಿ, ಹೊರಗಡೆಯಿಂದ ಏನು ತಂದು ಪೌಡರ್ ಏನು ಆ್ಯಡ್ ಮಾಡಿಲ್ಲ ನಾನು. ನನ್ನ ಮಗನಿಗೆ ಸ್ವಲ್ಪ ಫಾಸ್ಟಾಗಿ ಹಿಟ್ಟು ಮಾಡ್ತಾಯಿದ್ದೀನಿ, ಅಳ್ತಿದ್ದ ಅಂತ ಹೇಳಿ. ಈಗ ಆಮೇಲೆ ಸ್ನಾನ ಎಲ್ಲ ಆಯಿತು. ಇವಾಗ ವಾರ ಮಾಡಬೇಕಲ್ವ, ದೇವ್ರ ಪಾತ್ರೆ ಎಲ್ಲ ನಮ್ಮ ಅಜ್ಜಿ ತೊಳೆದಿಟ್ಟಿದ್ರು. ಬೇಗ ಬೇಗ ವಾರನ ಮುಗಿಸ್ಕೊಬಿಡೋಣ, ಇನ್ನು ಮಕ್ಕಳು ಮಲಗಿದ ಟೈಮಲ್ಲೇ ಮಾಡ್ಕೋಬೇಕಲ್ಲ ಎಲ್ಲ. ಹಾಗಾಗಿ ಸ್ವಲ್ಪ ಫಾಸ್ಟಾಗೇ ಎಲ್ಲ ಮಾಡ್ಕೊತಾ ಇದ್ದೀನಿ. ಇವತ್ತು ತುಂಬ ವೆದರ್ ಕೋಲ್ಡ್ ಇದ್ದಿದ್ದರಿಂದ ಏನು ಕೆಲಸ ಮಾಡೋದಕ್ಕೂ ಮೂಡಿರಲಿಲ್ಲ. ನಾವು ಹೊರಗಡೆ ಬೇರೆ ಹೋಗಿದ್ವಿ ಹಾಸ್ಪಿಟಲ್ಲಿಗೆ. ಇನ್ನು ಬಂದು ಸ್ನಾನ ಮಾಡೆಲ್ಲ ಹಾಸ್ಪಿಟಲ್ಲಿಗೆ ಹೋಗೋದು ಸರಿಯಾಗಲ್ಲ ಅಂತ ಹೇಳಿ ಬಂದು ಫ್ರೆಶ್ ಆಗಿ ಇವಾಗ ನಮ್ಮ ಅಜ್ಜಿ ದೇವ್ರ ಪಾತ್ರೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ನಾನು ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ.
ನಾನು ಆಲ್ಮೋಸ್ಟು ಪೂಜೆ ಮಾಡಿದಾಗ ಸಂಜೆ ಒಂದು ಫೈವ್ ತರ್ಟಿ ಆಗಿತ್ತು. ಫೈವ್ ತರ್ಟಿ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಇನ್ನು ಅಡುಗೆಗೆ ಸಾಂಬಾರು ಇವತ್ತು ಲಾಯಿ ಸೊಪ್ಪು ಮತ್ತು ಮೊಳಕೆ ಹುಳ್ಳಿಕಾಳು ಒಣಗಿಸಿ ಬೇಳೆ ಮಾಡಿರೋದು, ಆಮೇಲೆ ಟೊಮೊಟೊ ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಖಾರಕ್ಕೆ ಅದಕ್ಕೆ ಕಾಯಿ, ಖಾರ ಪುಡಿ, ಸಾಂಬಾರು ಪುಡಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಈಗ ಕುಕ್ಕರ್ ಇಟ್ಟು ಆಯಿಲ್ ಹಾಕಿ ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ನೀರು ಬಿಡೋ ಥರ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಇರಲಿ ಫ್ಲೇವರ್ಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಟೊಮೊಟೊ ಹಾಕ್ಕೊಂಡೆ. ಇನ್ನು ಅದು ಕಾಳು, ಆಲೂಗೆಡ್ಡೆ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಉಪ್ಪಾಕಿ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ, ನೈಟ್ಗೆ ಫ್ರೀ ಆಗಬೇಕಲ್ಲ, ಸ್ವಲ್ಪ ಮಕ್ಕಳನ್ನ ಆಟ ಆಡ್ಸೋಕ್ಕೆ ಅವು ಬಿಡಲ್ಲ, ಇಲ್ಲ ಅಂದರೆ ಅದು ಇದು ಕೇಳ್ತಾನೆ ಇರ್ತವೆ. ತಿನ್ನೋದಕ್ಕಂತೂ ನನ್ನ ದೊಡ್ಡ ಮಗ ಅಂತೂ ಯಾವಾಗಲೂ ಏನಾದರೂ ಕೇಳ್ತಾನೆ ಇರ್ತಾನೆ, ಆ ಮಾತು ಕೊಡು, ಇದು ಕೊಡು, ನಂಗೆ ಬೇಕು, ಚಾಕ್ಲೇಟ್ ಬೇಕು, ಹಣ್ಣು ಬೇಕು, ಈ ಥರ ಎಲ್ಲ ಹಿಂಸೆ ಕೊಡ್ತಿರ್ತಾನೆ. ಅದಕ್ಕೆ ಕೆಲಸ ಮಾಡಿ ಸ್ವಲ್ಪ ಫ್ರೀ ಆಗಿಬಿಟ್ರೆ ಅವನ್ನ ನೈಟ್ ಹೊತ್ತು ಆಟ ಆಡಿಸ್ಬೋದು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ ಆದಷ್ಟು ಬೇಗ ಸಾಂಬಾರನ್ನ. ಸಾಂಬಾರು ರೆಡಿ ಆಯ್ತಾ ಬಂತು ಇನ್ನೇನು ಫೈನಲಿ. ಇನ್ನು ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರೋ ಖಾರನ ಹಾಕಬೇಕು. ಹಾಕಿ ನಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, thank you. ಇವತ್ತಿನ ವ್ಲಾಗ್ ಇದಾಗಿತ್ತು, ನಾಳೆ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much friends.